Hi everyone, welcome back J R Creations. ಇವತ್ತು ಕಲೆಕ್ಷನ್ಸ್ ಸಾಫ್ಟ್ ಸಿಲ್ಕ್ ಫ್ಯಾಬ್ರಿಕ್. ಯಾಕಂದ್ರೆ ಇದು ಎಲ್ಲ ಫೆಸ್ಟಿವಲ್ ಕಲೆಕ್ಷನ್ಸ್ ಅಲ್ವಾ? ನಿಮ್ಗೆಲ್ಲರಿಗೂ ಕುಂಕುಮ ಕೊಡೋದಕ್ಕಾಗ್ಲಿ, ಯಾರಿಗಾದ್ರೂ ಪರ್ಸನಲ್ ಯೂಸ್ಗಾಗ್ಲಿ ತುಂಬಾ ಚೆನ್ನಾಗಿರುತ್ತೆ. ರೀಸನಬಲ್ ಪ್ರೈಸಲ್ಲಿ ಇವತ್ತು ಕಲೆಕ್ಷನ್ಸ್, ಯಾರು ಮಿಸ್ ಮಾಡ್ಕೋಬೇಡಿ. ಸಾಫ್ಟ್ ಸಿಲ್ಕ್ ಫ್ಯಾಬ್ರಿಕ್ಕು ತುಂಬ ರೀಸನಬಲ್ ಪ್ರೈಸಸ್ಸಲ್ಲೇ ನಿಮಗೆ ಇವತ್ತು ಕಲೆಕ್ಷನ್ಸ್ ತೋರಿಸ್ತಿರೋದು. ಅದಕ್ಕೆ ವಿಡಿಯೋ ಎಂಡ್ವರೆಗೂ ನೋಡಿ, ಸ್ಕಿಪ್ ಮಾಡದೆ. ಇವತ್ತು ಕಲೆಕ್ಷನ್ಸ್ ಎಲ್ಲರಿಗೂ ಇಷ್ಟ ಆಗುತ್ತೆ. ಮತ್ತು ಇವತ್ತು ಕಲೆಕ್ಷನ್ಸ್ ಎಲ್ಲ ನೋಡೋದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಹೊಸದಾಗಿ ಯಾರು ನೋಡ್ತಿದ್ದೀರೋ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಬಟನ್ನ ಪ್ರೆಸ್ ಮಾಡಿ. ನಾವು ಅಪ್ಲೋಡ್ ಮಾಡೋ ವಿಡಿಯೋಸ್ ಎಲ್ಲ ನಿಮಗೆ ಇಮಿಡಿಯೇಟ್ ಬರುತ್ತೆ. ನಿಮ್ಗೆ ಇಷ್ಟ ಆಗಿರೋ ಕಲರ್ನ ನೀವು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಇವತ್ತು ಕಲೆಕ್ಷನ್ಸ್ ಫುಲ್ ಸಾಫ್ಟ್ ಸಿಲ್ಕ್ ಸ್ಯಾರೀಸ್ ಆಗಿರುತ್ತೆ. ನಿಮಗೆ ಈಗ ಬಾಗ್ನ ಕೊಡೋದಕ್ಕೆ ಎಲ್ಲದಕ್ಕೂ ಯೂಸ್ ಆಗುತ್ತಲ್ವಾ? ಗೌರಿ ಗಣೇಶ ಹಬ್ಬಕ್ಕೆ ಸ್ಪೆಷಲ್ ಆಫರ್ಸ್ ಅಂತ ಹೇಳಿದ್ದೀನಲ್ವಾ? ಸೊ ಅದರಿಂದ ನಿಮಗೆ ಇವತ್ತು ಆಫರಲ್ಲೇ ಕೊಡ್ತಿರೋದು. ನಾನೆಲ್ಲ ಕಲೆಕ್ಷನ್ಸು ನಿಮಗೆ ಕೆಳಗಡೆ ತೋರಿಸ್ತೀನಿ, ಎಲ್ಲ ಓಪನ್ ಮಾಡಿ ತೋರಿಸ್ತಿಲ್ಲ. ಸ್ಯಾರೀಸ್ ನಿಮಗೆ ಒನ್ ಪ್ಯಾಟ್ರನ್ಗೆ ಫೋರ್ ಫೋರ್ ಕಲರ್ಸ್ ಅವೈಲಬಲ್ ಇದೆ. ನಾನು ಹೇಳ್ತೀನಿ ಯಾವ ಪ್ಯಾಟ್ರನ್ಗೆ ಯಾವ ಬಾರ್ಡರು ಅಂತ. ನಿಮಗೆ ತೋರಿಸೋವಾಗ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ವಿತ್ ಪ್ರೈಸಸ್ಸು ನಿಮಗೆ ಆವಾಗಲೇ ಗೊತ್ತಾಗುತ್ತೆ. ನೋಡಿ, ಇವತ್ತು ಫಸ್ಟ್ ಕಲೆಕ್ಷನ್ ತೋರಿಸ್ತಿದ್ದೀನಿ. ಇದರಲ್ಲಿ ಫೋರ್ ಕಲರ್ಸ್ ಅವೈಲಬಲ್ ಇದೆ. ನಾನು ಫಸ್ಟ್ ಕಲರ್ ನಿಮಗೆ ಆರೆಂಜ್ ಮತ್ತು ಬಾಟಲ್ ಗ್ರೀನ್ ಕಲರಲ್ಲಿ ಕಾಂಬಿನೇಷನ್ ಅಲ್ಲಿ ತೋರಿಸ್ತಿದ್ದೀನಿ. ಇದೆಲ್ಲ ಸಾಫ್ಟ್ ಸಿಲ್ಕ್ ಸ್ಯಾರೀಸು, ತುಂಬ ಚೆನ್ನಾಗಿದೆ. ನಿಮಗೆ ಇಷ್ಟು ಕಡಿಮೆ ಪ್ರೈಸ್ಗಂತೂ ಸಿಗೋದೇ ಇಲ್ಲ. ನೋಡಿ ನೋಡಿ, ಈ ಥರ ಇರುತ್ತೆ ನಿಮಗೆ. ಆಲ್ ಓವರ್ ಸ್ಯಾರಿನೂ ಇದೇ ಥರ ಸ್ಮಾಲ್ ಸ್ಮಾಲ್ ಬುಟ್ಟಾಸು ಗೋಲ್ಡನ್ ಜರಿಯಲ್ಲಿ. ಆರೆಂಜ್ ಕಲರ್ಗೆ ನಿಮಗೆ ಗ್ರೀನ್ ಕಲರ್ ಕಾಂಬಿನೇಷನ್ ಪಲ್ಲು ನೀವು ಅಬ್ಸರ್ವ್ ಮಾಡ್ಬೋದು, ಎಷ್ಟು ಚೆನ್ನಾಗಿ ಬಂದಿದೆ. ಗೋಲ್ಡನ್ ಜರಿಯಲ್ಲಿ ನಿಮಗೆ small small flowers with tassels ಬಂದಿರುತ್ತೆ. ನೋಡಿ, ನಾನು ಓಪನ್ ವ್ಯೂ ಅಲ್ಲೇ ತೋರಿಸ್ತೀನಿ ನಿಮಗೆ. ನಿಮಗೆ ಬಾರ್ಡರ್ಸ್ ಆಗಲಿ, ಫ್ಯಾಬ್ರಿಕ್ ಆಗಲಿ ತುಂಬ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಬಂದಿದೆ. ಆಲ್ ಓವರ್ ಸ್ಯಾರಿನೂ ನಿಮಗೆ ಇದೇ ಥರ ಆರೆಂಜ್ ಕಲರ್ಗೆ ಬಾಟಲ್ ಗ್ರೀನ್ ಕಲರ್ ಕಾಂಬಿನೇಷನು. ನಿಮಗೆ ಬ್ಲೌಸು ಇದರಲ್ಲೇ ನೋಡಿ, ಬಾಟಲ್ ಗ್ರೀನ್ ಕಲರಲ್ಲೇ ಬಂದಿದೆ. ನಿಮಗೆ ಬಾರ್ಡರ್ ಈ ಥರ ಬರುತ್ತೆ. ಬೋತ್ ಸೈಡು ಬಾರ್ಡರ್ ಬಂದು ನಿಮಗೆ ಬ್ಲೌಸ್ ಫುಲ್ಲು ಈ ಥರ ಪ್ಲೈನ್ ಬರುತ್ತೆ. ನಿಮಗೆ ತುಂಬ ಚೆನ್ನಾಗಿದೆ. ಆಲ್ ಓವರ್ ಸ್ಯಾರಿನೂ ನಿಮಗೆ ಇದೇ ಥರ ವಿತ್ ಟಸಲ್ಸು ಬಂದಿರುತ್ತೆ ಎಲ್ಲ ಸ್ಯಾರೀಸ್ಗೂ. ಇದೆಲ್ಲಾನು ಸಾಫ್ಟ್ ಸಿಲ್ಕ್ ಫ್ಯಾಬ್ರಿಕ್ ಆಗಿರುತ್ತೆ. ನೋಡಿ, ಆರೆಂಜ್ಗೆ ಗ್ರೀನ್ ಕಲರ್ ಕಾಂಬಿನೇಷನ್. ಈ ಸ್ಯಾರಿ ಪ್ರೈಸ್ ಬಂದು ನಿಮಗೆ ಓನ್ಲಿ ಒನ್ ತ್ರಿಬಲ್ ನೈನ್ ಮಾತ್ರ ಇರುತ್ತೆ. ಇವತ್ತು ನೀವು ಆಫರ್ ಅಂತ ಹೇಳಿದ್ದೀನಲ್ವಾ, ಗೌರಿ ಗಣೇಶ ಹಬ್ಬದ ಸ್ಪೆಷಲ್ ಆಫರ್ ಅಂತ. ಸೊ ಅದಕ್ಕೆ ಇವತ್ತು ನೀವು ಯಾವ ಸ್ಯಾರಿ ಪರ್ಚೇಸ್ ಮಾಡಿದ್ರು ಓನ್ಲಿ ನಿಮಗೆ ಒನ್ ತ್ರಿಬಲ್ ನೈನ್ ಮಾತ್ರ ಇರುತ್ತೆ. ಮತ್ತೆ ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ಇಷ್ಟು ಕಡಿಮೆ ಪ್ರೈಸ್ಗಂತೂ ನಿಮಗೆ ಎಲ್ಲೂ ಸಿಗಲ್ಲ. ಇದೆಲ್ಲ ಹಬ್ಬದ ಸ್ಪೆಷಲ್ ವಿಡಿಯೋ ಅಂತ ನಿಮಗೆ ಆಫರಲ್ಲಿ ಕೊಡ್ತಿರೋದು. ನೋಡಿ, ನೀವು ಇವತ್ತು ಯಾವ ಸ್ಯಾರಿ ಪರ್ಚೇಸ್ ಮಾಡಿದ್ರು ಓನ್ಲಿ ಒನ್ ತ್ರಿಬಲ್ ನೈನ್ ಮಾತ್ರ ಇರುತ್ತೆ. ಮತ್ತೆ ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ಈಗ ಇದರಲ್ಲಿ ನಾನು ಕಲರ್ಸ್ ತೋರಿಸ್ತೀನಿ ನಿಮಗೆ.
ನೋಡಿ, ಇದು next colour. Same all over ಸ್ಯಾರಿನೂ ನಿಮಗೆ ಇದೇ ತರ ಗೋಲ್ಡನ್ ಝರಿಯಲ್ಲಿ ಬುಟಾಸ್ ಬರುತ್ತೆ. ಇದು ಪಿಕಾಕ್ ಬ್ಲೂ ಕಲರ್ಗೆ ನಿಮಗೆ sea green colour combination. Blouse ಮತ್ತೆ ನಿಮಗೆ ಪಲ್ಲು ಈ ತರ ಬಾಟಲ್ ಗ್ರೀನ್ ಅಲ್ಲಿ ಬಂದಿದೆ. ಇದೆಲ್ಲ ತ್ರೀ ಡಿ ಪ್ಯಾಟ್ರನ್ ಅಂತಾನೆ ಹೇಳ್ಬೋದು. ಈ ಸ್ಯಾರೀಸ್ ಎಲ್ಲ ತ್ರೀ ಡಿ ಪ್ಯಾಟ್ರನ್ ಅಲ್ಲಿ ಇರುತ್ತೆ ನೋಡಿ. ಇದೆಲ್ಲ ಪಲ್ಲು ನಿಮಗೆ ಕಾಣಿಸ್ತಿರೋದು. ಮತ್ತೆ ಇದು ಬ್ಲೌಸ್ ಬಂದಿದೆ. ಬಾಟಲ್ ಗ್ರೀನ್ ಕಲರ್ಗೆ ಗೋಲ್ಡನ್ ಝರಿ ಸ್ಮಾಲ್ ಬಾರ್ಡರ್ ಬಂದಿದೆ ನಿಮಗೆ. ಟೂ ಇಂಚಸ್ ಬಾರ್ಡರು ತುಂಬಾ ಚೆನ್ನಾಗಿದೆ. ವಿತ್ ಟಸಲ್ಸು ಬಂದಿರುತ್ತೆ ಎಲ್ಲ ಸ್ಯಾರೀಸ್ಗೂ. ನಿಮಗೆ ಫೀಲ್ ಗೊತ್ತಾಗ್ತಿರ್ಬೋದು, ತುಂಬಾ ಸಾಫ್ಟ್ ಇದೆ, ಡೀಸೆಂಟ್ ಆಗಿದೆ ನೋಡಿ. ಇದೆಲ್ಲಾನು ಪಲ್ಲು ಡಿಸೈನ್ ಆಗಲಿ, ನಿಮಗೆ ಆಲ್ ಓವರ್ ಸ್ಯಾರಿ ಆಗಲಿ, ನಿಮಗೆ ಬಾಗ್ನ ಕೊಡೋದಕ್ಕಂತೂ ತುಂಬಾ ಯೂಸ್ಫುಲ್ ಆಗುತ್ತೆ ಈ ಸ್ಯಾರೀಸು. ಲೋ ಬಡ್ಜೆಟ್ ಅಲ್ಲಿ ನಿಮಗೆ ಪ್ರೀಮಿಯಂ ಕ್ವಾಲಿಟಿನ ಇವತ್ತು ಇಂಟ್ರಡ್ಯೂಸ್ ಮಾಡ್ತಿರೋದು. ಇದು ಪೀಕಾಕ್ ಬ್ಲೂ ಕಲರ್ ಡಿಸೈನ್ಗೆ ನಿಮಗೆ ಸಿ ಗ್ರೀನ್ ಕಲರ್ ಮತ್ತೆ ಬಾಟಲ್ ಗ್ರೀನ್ ಕಲರ್ ಕಾಂಬಿನೇಷನ್ ಅಲ್ಲಿ ಇದೆ. ಇದರಲ್ಲಿ ಫೋರ್ ಕಲರ್ಸ್ ಇದೆ ಅಂತ ಹೇಳಿದೀನಲ್ವಾ. ಇದು ಸೆಕೆಂಡ್ ಒನ್ ನೋಡಿ. ನೆಕ್ಸ್ಟ್ ಕಲರ್ ಕಾಂಬಿನೇಷನ್ ಇದು ಮೆರೂನ್ ರೆಡ್ಗೆ ನಿಮಗೆ ಬಾಟಲ್ ಗ್ರೀನ್ ಕಲರ್ ಕಾಂಬಿನೇಷನ್. ಇದು ಅಷ್ಟೇ ಬ್ಯೂಟಿಫುಲ್ ಕಲರ್ ಕಾಂಬಿನೇಷನ್ ನೋಡಿ. ನಿಮಗೆ ಬಾರ್ಡರ್ ಅಲ್ಲಿ ಈ ತರ ಮ್ಯಾಂಗೋ ಬುಟಾಸ್ ಬಂದಿದೆ. ಇದರಲ್ಲಿ ಸಿಲ್ವರ್ ಕಲರ್ ಝರಿ ಪಿಕಾಕ್ಸ್ ಬಂದಿದೆ. ಇದು ತ್ರೀ ಕಲರ್ಸ್ ಅಲ್ಲಿ ಬಂದಿದೆ ನೋಡಿ. ನಿಮ್ಗೆ ಮೆರೂನ್ ಕಲರ್ ಮತ್ತೆ ಬಾಟಲ್ ಗ್ರೀನ್ ಕಲರ್ ಕಾಂಬಿನೇಷನ್ ಮತ್ತೆ ಸಿಲ್ವರ್ ಕಲರ್ ಝರಿ ಮತ್ತೆ ಗೋಲ್ಡನ್ ಕಲರ್ ಝರಿಯಲ್ಲಿ ಬಂದಿದೆ ನೋಡಿ. ಇದೆಲ್ಲ ಆಲ್ ಓವರ್ ಸ್ಯಾರಿನೂ ನಿಮ್ಗೆ ಬುಟಾಸೆ ಬರುತ್ತೆ. ಇದರಲ್ಲಿ ಫೋರ್ ಕಲರ್ಸ್ ಅಲ್ಲಿ ಇದು ಥರ್ಡ್ ಒನ್ ಮೆರೂನ್ಗೆ ನಿಮ್ಗೆ bottle green colour combination. Blouse ಮತ್ತೆ ಪಲ್ಲು ನಿಮ್ಗೆ ಬಾಟಲ್ ಗ್ರೀನ್ ಕಲರ್ ಅಲ್ಲೇ ಬರುತ್ತೆ ನೋಡಿ. ನೆಕ್ಸ್ಟ್ ಕಲರ್ ನೋಡಿ, ಇದು ಲಾಸ್ಟ್ ಕಲರ್ ಈ ಡಿಸೈನ್ ಅಲ್ಲಿ. ಆಲ್ ಓವರ್ ಸ್ಯಾರಿನೂ ನಿಮ್ಗೆ ಬುಟಾಸ್ ಪ್ಯಾಟರ್ನ್ ಬಂದಿದೆ ನೋಡಿ. ಇದು ಗೋಲ್ಡನ್ ಕಲರ್ ಅಲ್ಲಿ ಬಂದಿದೆ ಸ್ಯಾರಿ. ತುಂಬಾ ಅಮೇಸಿಂಗ್ ಕಲರ್ ಇದಂತೂ ನೋಡಿ. ಗೋಲ್ಡನ್ ಕಲರ್ಗೆ ನಿಮ್ಗೆ bottle green colour combination border ಮತ್ತೆ ಪಲ್ಲು ನಿಮ್ಗೆ ಬ್ಲೌಸು ಬಾಟಲ್ ಗ್ರೀನ್ ಕಲರ್ ಅಲ್ಲಿ ಬಂದಿರು ಬಂದಿರುತ್ತೆ. ಪಲ್ಲು ನೋಡಿ, ನೀವು ಅಬ್ಸರ್ವ್ ಮಾಡಿ, ಇದೆಲ್ಲ ಫ್ಲವರ್ಸ್, ಸ್ಮಾಲ್ ಸ್ಮಾಲ್ ಫ್ಲವರ್ಸು ತುಂಬಾ ಡೀಸೆಂಟ್ ಆಗಿ ಬಂದಿದೆ. ಸೊ ಅದಕ್ಕೆ ನಾನು ಹೇಳ್ತಿರೋದು ತುಂಬಾ ಚೆನ್ನಾಗಿ ಬಂದಿದೆ ಅಂತ. ನಿಮಗೆ ರಿವರ್ಸ್ ನೋಡ್ಬೋದು ನೀವು, ಎಲ್ಲ ಝರಿ ಒಂದೊಂದು ತುಂಬಾ ಜಾಸ್ತಿ ಬಂದಿರುತ್ತಲ್ವಾ, ಇದು ಆ ಥರ ಬಂದಿಲ್ಲ ನೋಡಿ. ಫಿನಿಶಿಂಗ್ ತುಂಬಾ ಚೆನ್ನಾಗಿ ಬಂದಿದೆ ಝರಿಗೆ, ಪಲ್ಲುಗೆ ನಿಮಗೆ ಝರಿ. ಇದು ನೋಡಿ ಬ್ಲೌಸ್ ನಿಮಗೆ ಈ ಥರ ಪ್ಲೇನ್ ಬಂದು ನಿಮಗೆ ಬೋತ್ ಸೈಡು ಈ ಥರ ಬಾರ್ಡರ್ ಬಂದಿರುತ್ತೆ. ಮ್ಯಾಂಗೋ ಬುಟಾಸ್ ಎಲ್ಲಾನು ನಿಮಗೆ ಆಲ್ ಓವರ್ ಸ್ಯಾರಿನೂ ನಿಮಗೆ ಸ್ಮಾಲ್ ಬುಟಾಸ್ ಬಂದಿರುತ್ತೆ, ತುಂಬ ಚೆನ್ನಾಗಿದೆ. ಮತ್ತೆ ಟಸಲ್ಸು ಬಂದಿದೆ ನೋಡಿ ಸ್ಯಾರಿಗೆ ನಿಮಗೆ ವಿತ್ ಟಸಲ್ಸ್ ಅಲ್ಲೇ ಕೊಟ್ಟಿದ್ದಾರೆ. ನಿಮಗೆ ಸ್ಯಾರಿ ಫುಲ್ಲು ಇದೇ ತರ ಕ್ರೀಮ್ ಕಲರ್ಗೆ ಬಾಟಲ್ ಗ್ರೀನ್ ಕಲರ್ ಕಾಂಬಿನೇಷನ್. ಈ ಸ್ಯಾರೀಸ್ ಪ್ರೈಸ್ ಎಲ್ಲ ನೀವು ಯಾವ್ದು ಇವತ್ತು ಪರ್ಚೇಸ್ ಮಾಡಿದ್ರು ಓನ್ಲಿ ಒನ್ ತ್ರಿಬಲ್ ನೈನ್ ಮಾತ್ರ ಇರುತ್ತೆ, ಮತ್ತೆ ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ.
ನೋಡಿ, ಇದು ನೆಕ್ಸ್ಟ್ ಡಿಸೈನು. ಇದು ಪ್ಯಾಟ್ರನ್ ಚೇಂಜ್ ಆಗುತ್ತೆ ನಿಮಗೆ, ಬಾರ್ಡರು ಚೇಂಜ್ ಆಗುತ್ತೆ, ಪಲ್ಲೂನು ಚೇಂಜ್ ಆಗುತ್ತೆ, ಮೋಟಿವ್ಸು ಚೇಂಜ್ ಆಗುತ್ತೆ ನಿಮಗೆ. ಆಲ್ ಓವರ್ ಸ್ಯಾರಿನೂ ಇದು ಮಸ್ಟರ್ಡ್ ಎಲ್ಲೋ ಅಲ್ಲ, ಆರೆಂಜ್ ಶೇಡ್ ಮಿಕ್ಸ್ ಇದೆ. ಇದೊಂಥರ ಡಿಫ್ರೆಂಟ್ ಕಲರು ನೋಡಿ. ಮಸ್ಟರ್ಡ್ ಎಲ್ಲೋನು ಅಲ್ಲ, ಇದು ಆರೆಂಜ್ ಶೇಡು ಅಲ್ಲ, ಡಿಫ್ರೆಂಟ್ ಆಗಿ ಬಂದಿದೆ ನಿಮಗೆ. ಮೋಟಿವ್ಸ್ ಇದರಲ್ಲಿ ಒಂಚೂರು ಒನ್ ಇಂಚ್ ಬಂದಿದೆ ಮೋಟಿವ್ಸು. ಆಲ್ ಓವರ್ ಸ್ಯಾರಿಗೂ ನಿಮಗೆ ಇದೇ ಥರ ಮೋಟಿವ್ಸ್ ಬರುತ್ತೆ. ನಿಮಗೆ ಬಾರ್ಡರ್ ಅಬ್ಸರ್ವ್ ಮಾಡ್ಬೋದು. ಇದು peacock border, bottle green colour ಮೇಲೆ ಗೋಲ್ಡನ್ ಝರಿ, ಲೈಟ್ ಗೋಲ್ಡನ್ ಝರಿ ಬಂದಿದೆ ನೋಡಿ. ತುಂಬ ಚೆನ್ನಾಗಿದೆ ಇದು ಕಾಂಬಿನೇಷನ್ನು. ನಿಮಗೆ ಪಲ್ಲು ಫುಲ್ಲು ಇದೇ ಥರ ಬುಟಾಸ್ ಬರುತ್ತೆ ನಿಮಗೆ. ಡಿಸೈನು ಇದು ಪಲ್ಲುಗೆ ಟಸಲ್ಸು ಅಷ್ಟೇ ನೋಡಿ, ಈ ಥರ ಬಂದಿದೆ. ಎಲ್ಲ ಸ್ಯಾರೀಸ್ಗೂ ನಿಮಗೆ ಟ ವಿತ್ ಟಸಲ್ಸೇ ಬಂದಿರುತ್ತೆ. ಬ್ಲೌಸು ನಿಮಗೆ ಈ ಥರ ಪ್ಲೈನ್ ಬಂದು ಬೋತ್ ಸೈಡು ಬಾರ್ಡರ್ ಬರುತ್ತೆ. ಇದು ಸ್ಮಾಲ್ ಬಾರ್ಡರೇ, ತುಂಬ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್ ಮಾತ್ರ. ಇದು ಮಸ್ಟರ್ಡ್ ಎಲ್ಲೋಗೆ ಬಾಟಲ್ ಗ್ರೀನ್ ಕಲರ್ ಕಾಂಬಿನೇಷನ್. ಈ ಸ್ಯಾರಿ ಪ್ರೈಸು ಅಷ್ಟೇ ನಿಮಗೆ ಓನ್ಲಿ ಒನ್ ತ್ರಿಬಲ್ ನೈನ್ ಮಾತ್ರ ಇರುತ್ತೆ, ಮತ್ತೆ ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ನೋಡಿ, ಇದು ನೆಕ್ಸ್ಟ್ ಕಲರು. ಇದು ಗೋಲ್ಡನ್ ಪಿಂಕ್ ಮಿಕ್ಸ್ ಇದೆ. ನಿಮಗೆ ವಿಡಿಯೋ ಅಲ್ಲಿ ಎಕ್ಸಾಕ್ಟ್ ಶೋ ಆಗುತ್ತೆ ಕಲರು. ನೋಡಿ, ನಿಮಗೆ ಗೋಲ್ಡನ್ ಪಿಂಕ್ ಮಿಕ್ಸ್ ಇದೆ. ಆಲ್ ಓವರ್ ಸ್ಯಾರಿನೂ ನಿಮಗೆ ಇದೇ ತರ ಮೋಟಿವ್ಸ್ ಬರುತ್ತೆ. ಮತ್ತೆ ಇದು ಸ್ಕೈ ಬ್ಲೂ ಕಲರ್ ಅಲ್ಲಿ ಬಾರ್ಡರ್ ಬಂದಿದೆ ನೋಡಿ. ನಿಮಗೆ ಕಾಂಟ್ರಾಸ್ಟ್ ಕಲರ್ಸ್ ಎಲ್ಲ ಸ್ಯಾರೀಸು. ಇದು ಫ್ಲವರ್ ಪ್ಯಾಟರ್ನ್ ಬಂದಿದೆ ನಿಮಗೆ. ಬಾರ್ಡರ್ ಅಲ್ಲಿ ನಿಮಗೆ ಫ್ಲವರ್ ಪ್ಯಾಟರ್ನ್ ಇದೆ, ಸ್ಕೈ ಬ್ಲೂ ಕಲರ್ ನೋಡಿ. ಆಲ್ ಓವರ್ ಸ್ಯಾರಿನೂ ನಿಮ್ಗೆ ಇದೇ ತರ ಬಂದು ಪಲ್ಲು ಈ ತರ, ಅದೇ ಹೇಳಿದ್ನಲ್ಲ ನಿಮಗೆ, ಪಲ್ ಫ್ಲವರ್ ಪ್ಯಾಟರ್ನ್ ಅಲ್ಲಿ ಬಂದಿದೆ. ಸ್ಕೈ ಬ್ಲೂ ಕಲರ್ ಮೇಲೆ ನಿಮಗೆ ಗೋಲ್ಡನ್ ಝರಿ ಬಂದಿದೆ, ವಿತ್ ಟಸಲ್ಸ್ ಬಂದಿರುತ್ತೆ. ಇದಕ್ಕೆ ಬ್ಲೌಸ್ ನಿಮಗೆ ಈ ತರ ಪ್ಲೈನ್ ಬಂದು ಬೋತ್ ಸೈಡು ಬಾರ್ಡರ್ಸ್ ಬರುತ್ತೆ. ಈ ಸ್ಯಾರಿ ಕಲರ್ ಕಾಂಬಿನೇಷನ್ ಅಷ್ಟೇ ತುಂಬಾ ಬ್ಯೂಟಿಫುಲ್ ಆಗಿದೆ ನೋಡಿ. ಗೋಲ್ಡನ್ ಪಿಂಕ್ಗೆ ನಿಮಗೆ ಸ್ಕೈ ಬ್ಲೂ ಕಲರ್ ಕಾಂಬಿನೇಷನ್. ನೋಡಿ, ನೆಕ್ಸ್ಟ್ ಕಲರ್ ಇದು ಲೈಟ್ ಗ್ರೀನ್ಗೆ ರಾಣಿ ಪಿಂಕ್ ಕಲರ್ ಕಾಂಬಿನೇಷನ್. ನಿಮಗೆ ಕಲರ್ ವಿಡಿಯೋ ಅಲ್ಲಿ ಎಕ್ಸಾಕ್ಟ್ ಶೋ ಆಗ್ತಿದೆ ನೋಡಿ. ಲೈಟ್ ಗ್ರೀನ್ ಇದೆ, ಇದು parrot green, light green colour ಅಲ್ಲಿ ಬಂದಿದೆ. ಲೈಟ್ ಪ್ಯಾರೆಟ್ ಗ್ರೀನ್ಗೆ ನಿಮಗೆ ರಾಣಿ ಪಿಂಕ್ ಕಲರ್ ಕಾಂಬಿನೇಷನ್. ಪಲ್ಲೂನು ಸೇಮ್ ಇದೇ ತರ ಬಂದಿದೆ, ಫ್ಲವರ್ ಪ್ಯಾಟರ್ನು ನಿಮಗೆ. ಬ್ಲೌಸು ನಿಮಗೆ ರಾಣಿ ಪಿಂಕ್ ಕಲರ್ ಅಲ್ಲಿ ಪ್ಲೈನ್ ಬಂದು ಬೋತ್ ಸೈಡು ಬಾರ್ಡರ್ ಬರುತ್ತೆ. ನಾನು ಡಿಸೈನು ಯಾವ್ದಾದ್ರು ಚೇಂಜ್ ಆದ್ರೆ ನಿಮಗೆ ಇನ್ಫಾರ್ಮ್ ಮಾಡ್ತೀನಿ ನಾನು. ನೋಡಿ, ಇದು ಸೇಮ್ ಡಿಸೈನ್ ಅಲ್ಲೇ ಬಂದಿದೆ. ಲಾಸ್ಟ್ ತೋರ್ಸಿದ್ನಲ್ಲ ಗೋಲ್ಡನ್ ಪಿಂಕ್ ಕಲರು, ಅದರಲ್ಲಿ ಇದು ಇನ್ನೊಂದು ಕಲರು ನೋಡಿ. ಲೈಟ್ ಗ್ರೀನ್ಗೆ ನಿಮಗೆ ರಾಣಿ ಪಿಂಕ್ ಕಲರ್ ಕಾಂಬಿನೇಷನ್. ಈ ಸ್ಯಾರಿ ಪ್ರೈಸು ಅಷ್ಟೇ ಓನ್ಲಿ ಒನ್ ತ್ರಿಬಲ್ ನೈನ್ ಮಾತ್ರ ಇರುತ್ತೆ. ಇದೆಲ್ಲ ಸಾಫ್ಟ್ ಸಿಲ್ಕ್ ಫ್ಯಾಬ್ರಿಕ್ಕು, ನಾನು ಮತ್ತೆ ಪದೇ ಪದೇ ಹೇಳ್ತಿದ್ದೀನಿ. ತುಂಬಾ ಚೆನ್ನಾಗಿದೆ. ಅಕೇಶನ್ ಆಗಿ ತುಂಬ ಯೂಸ್ ಮಾಡ್ಬೋದು, ಮತ್ತೆ ಬಾಗ್ನ ಕೊಡೋದಕ್ಕೂ ಯೂಸ್ ಮಾಡ್ಬೋದು. ಫೆಸ್ಟಿವಲ್ಗೆ ಈಗ ಗಿಫ್ಟಿಂಗ್ ಪರ್ಪಸ್ ಅಂದರೂ ತುಂಬ ರೀಸನಬಲ್ ಪ್ರೈಸಲ್ಲೇ ನಿಮಗೆ ಆಫರಲ್ಲಿ ಸಿಗ್ತಿದೆ. ಅದಕ್ಕೆ ನಿಮ್ಗೆ ಯಾವ್ದು ಇಷ್ಟ ಆದರೆ ಅದನ್ನು ಸ್ಕ್ರೀನ್ಶಾಟ್ ತಗೊಂಡು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಈಗ ಇದರಲ್ಲೇ ನೆಕ್ಸ್ಟ್ ಕಲರ್ ತೋರಿಸ್ತೀನಿ.
ನೋಡಿ, ನೆಕ್ಸ್ಟ್ ಕಲರ್ ಇದು ಆರೆಂಜ್ ಕಲರ್ಗೆ ಸ್ಕೈ ಬ್ಲೂ ಕಲರ್ ಕಾಂಬಿನೇಷನ್. ಇದು ಅಷ್ಟೇ ಫ್ಲವರ್ ಪ್ಯಾಟ್ರನ್ ಬಂದಿದೆ. ಇದು ಪೀಕಾಕ್ ಬಾರ್ಡರ್ ಡಿಸೈನ್ ನೋಡಿ. ಎಲ್ಲ ಬಾರ್ಡರ್ಸ್ ನಿಮಗೆ ಚೇಂಜ್ ಇದೆ ಅಂತ ಹೇಳ್ತಿದ್ದೀನಲ್ಲ, ಮೋಟಿವ್ಸ್ ಮಾತ್ರ ಸೇಮ್ ಬಂದಿದೆ ನಿಮಗೆ. ಬಾರ್ಡರ್ ಪಿಕಾಕ್ ಬಾರ್ಡರ್ ಬಂದಿದೆ ನಿಮಗೆ. ಪಲ್ಲು ಈ ತರ ಬಂದಿದೆ ನೋಡಿ. ಆರೆಂಜ್ ಕಲರ್ಗೆ sky blue colour combination. Blouse ನಿಮಗೆ ಸ್ಕೈ ಬ್ಲೂ ಕಲರ್ ಅಲ್ಲೇ ಬರುತ್ತೆ ನೋಡಿ. ಬ್ಲೌಸ್ ನಿಮಗೆ ಸ್ಕೈ ಬ್ಲೂ ಕಲರ್ ಪ್ಲೈನ್ ಬಂದು ಬೋತ್ ಸೈಡು ಬಾರ್ಡರ್ ಬರುತ್ತೆ. ಆಲ್ ಓವರ್ ಸ್ಯಾರಿನೂ ನಿಮಗೆ ಆರೆಂಜ್ ಕಲರ್ಗೆ sky blue colour combination. Motifs full sari full ಇದೇ ತರ ಇರುತ್ತೆ ನೋಡಿ. ಇದು ನೋಡಿ, ಇದರಲ್ಲಿ ಬಾರ್ಡರ್ ಚೇಂಜಸ್ ಇದೆ ನಿಮ್ಗೆ. ಈ ತರ ಬಂದಿದೆ ಬಾರ್ಡರ್ ಗೋಲ್ಡನ್ ಜರಿಯಲ್ಲಿ ನಿಮ್ಗೆ. ಸ್ಯಾರಿ ಫುಲ್ಲು ನಿಮ್ಗೆ ಪಿಸ್ತಾ ಗ್ರೀನ್ಗೆ ರಾಣಿ ಪಿಂಕ್ ಕಲರ್ ಕಾಂಬಿನೇಷನ್. ಇದೆಲ್ಲ ಸ್ಟ್ರೈಟ್ ಲೈನ್ಸ್ ಬಂದಿದೆ. ಈ ಡಿಸೈನ್ ತುಂಬಾ ಚೆನ್ನಾಗಿದೆ ನೋಡಿ. ಯೂನಿಕ್ ಪ್ಯಾಟರ್ನ್ ಅಂತಾನೆ ಹೇಳ್ಬೋದು. ಇದು ಡಿಫ್ರೆಂಟ್ ಆಗಿ ಬಂದಿದೆ. ಪಿಸ್ತಾ ಗ್ರೀನ್ಗೆ ರಾಣಿ ಪಿಂಕ್ ಕಲರ್ ಕಾಂಬಿನೇಷನ್. ನಿಮ್ಗೆ ಬಾರ್ಡರ್ ತುಂಬಾ ಅಟ್ರಾಕ್ಟಿವ್ ಆಗಿ ಬಂದಿದೆ ಗೋಲ್ಡನ್ ಜರಿಯಲ್ಲಿ. ಇದು ನಿಮ್ಗೆ ಪಲ್ಲು ಕಾಣಿಸ್ತಿದೆ ನೋಡಿ, ವಿತ್ ಟಸಲ್ಸ್ ಬಂದಿದೆ ಎಲ್ಲ ಸ್ಯಾರೀಸ್ಗೂ. ನಿಮ್ಗೆ ಬ್ಲೌಸ್ ಬಂದು ನಿಮ್ಗೆ ಪ್ಲೈನ್ ಬಂದು ಬೋತ್ ಸೈಡು ಬಾರ್ಡರ್ ಬಂದಿರುತ್ತೆ. ರಾಣಿ ಪಿಂಕ್ ಕಲರ್ ಅಲ್ಲೇ ಬಂದಿದೆ ಬ್ಲೌಸ್ ನಿಮ್ಗೆ ನೋಡಿ. ಆಲ್ ಓವರ್ ಸ್ಯಾರಿನೂ ಇದೇ ತರ ಲೈನ್ಸ್ ಪ್ಯಾಟರ್ನ್ ಅಲ್ಲೇ ಬಂದಿರೋದು. ಪಿಸ್ತಾ ಗ್ರೀನ್ಗೆ ನಿಮ್ಗೆ ರಾಣಿ ಪಿಂಕ್ ಕಲರ್ ಕಾಂಬಿನೇಷನ್ ನೋಡಿ. ಇದು ನೆಕ್ಸ್ಟ್ ಕಲರು. ಈ ಡಿಸೈನ್ ಅಲ್ಲಿ ನಿಮ್ಗೆ ಟೂ ಕಲರ್ಸ್ ಇದೆ. ಒಂದು ಫಸ್ಟ್ ತೋರಿಸಿದೀನಲ್ಲ ಪಿಸ್ತಾ ಗ್ರೀನ್ ಕಲರು, ಇದು ಪರ್ಪಲ್ ಕಲರ್ಗೆ ನಿಮ್ಗೆ ರಾಣಿ ಪಿಂಕ್ ಕಲರ್ ಕಾಂಬಿನೇಷನ್. ಇದು ಅಷ್ಟೇ ಬ್ಯೂಟಿಫುಲ್ ಆಗಿದೆ ನೋಡಿ ಕಲರ್ ಕಾಂಬಿನೇಷನ್. ಆಲ್ ಓವರ್ ಸ್ಯಾರಿನೂ ನಿಮ್ಗೆ ಇದೇ ತರ ಜರಿ ಲೈನ್ಸ್ ಬಂದು ಗೋಲ್ಡನ್ ಕಲರ್ ಜರಿಯಲ್ಲಿ ರಾಣಿ ಪಿಂಕ್ ಕಲರ್ ಅಲ್ಲಿ ಇದು ಪಲ್ಲು ನಿಮ್ಗೆ ಈ ಸ್ಯಾರಿಗೆ. ಮತ್ತೆ ಇದು ಬಾರ್ಡರ್ ಬಂದಿದೆ ನೋಡಿ ಗೋಲ್ಡನ್ ಜರಿಯಲ್ಲಿ. ಆಲ್ ಓವರ್ ಸ್ಯಾರಿನೂ ನಿಮ್ಗೆ ಇದೇ ತರ ಪರ್ಪಲ್ಗೆ ರಾಣಿ ಪಿಂಕ್ ಕಲರ್ ಕಾಂಬಿನೇಷನ್. ಇದಕ್ಕೆ ಬ್ಲೌಸ್ ನಿಮ್ಗೆ ಪ್ಲೈನ್ ಬಂದು ರಾಣಿ ಪಿಂಕ್ ಕಲರ್ ಅಲ್ಲಿ ಬೋತ್ ಸೈಡು ಬಾರ್ಡರ್ ಬರುತ್ತೆ. ಆಲ್ ಓವರ್ ಸ್ಯಾರಿನೂ ನಿಮ್ಗೆ ಇದೇ ತರ ಲೈನ್ಸ್ ಪ್ಯಾಟರ್ನ್ ಇರುತ್ತೆ ನೋಡಿ. ಫುಲ್ ಸ್ಯಾರಿ ಫುಲ್ಲು ಇದೇ ತರ ಲೈನ್ಸ್ ಪ್ಯಾಟರ್ನ್ ಅಲ್ಲೇ ಬಂದಿದೆ. ತುಂಬಾ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್. ಸ್ಯಾರಿ ಪ್ರೈಸು ಅಷ್ಟೇ ನಿಮ್ಗೆ ಓನ್ಲಿ ಒನ್ ತ್ರಿಬಲ್ ನೈನ್ ಮಾತ್ರ ಇರುತ್ತೆ. ಮತ್ತೆ ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ಇವತ್ತು ಯಾವ ಸ್ಯಾರಿ ಪರ್ಚೇಸ್ ಮಾಡಿದ್ರು ನಿಮ್ಗೆ ಫೆಸ್ಟಿವಲ್ ಆಫರ್ ಅಲ್ಲಿ ಓನ್ಲಿ ಒನ್ ತ್ರಿಬಲ್ ನೈನ್ ಮತ್ತೆ ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ಇವತ್ತು ಕಲೆಕ್ಷನ್ಸ್ ಎಲ್ಲ ನೋಡಿದಿರಲ್ಲ, ನಿಮ್ಗೆ ಇದರಲ್ಲಿ ಯಾವ ಸ್ಯಾರಿ ಇಷ್ಟ ಆದ್ರೂ ಅದನ್ನ ಸ್ಕ್ರೀನ್ ಶಾಟ್ ತಗೊಂಡು ನಿಮ್ಗೆ ವಿಡಿಯೋ ಅಲ್ಲಿ ಸ್ಕ್ರೋಲ್ ಆಗ್ತಿರುತ್ತೆ ನಂಬರು. ಆ ನಂಬರ್ ನೀವು ವಾಟ್ಸಪ್ ಮಾಡಿದ್ರೆ ಎಲ್ಲ ಇನ್ಫಾರ್ಮೇಶನ್ ಸಿಗುತ್ತೆ. No cash on delivery, only online payment ಮಾತ್ರ ಇರುತ್ತೆ. All over India courier facility available ಇದೆ. No cash on delivery. ಇವತ್ತು ಕಲೆಕ್ಷನ್ಸ್ ಎಲ್ಲ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂತಿದ್ದೀನಿ. ಇಷ್ಟ ಆಗಿದ್ರೆ ಈ ವಿಡಿಯೋನ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.